ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಓರಿಯೋ ಬಿಸ್ಕೆಟ್ ಕೇಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪ್ಲೇಟ್ಗೆ ನಾವು ಓರಿಯೋ ಬಿಸ್ಕೆಟ್ಗಳನ್ನು ಪ್ಯಾಕ್ನಿಂದ ತೆಗೆದು ಹಾಕೋಬೇಕು ಪ್ಲೇಟ್ಗೆ. ಮತ್ತು ಅದರೊಳಗಿರೋ ಕ್ರೀಮ್ಗಳನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಈ ಥರ ಕ್ರೀಮ್ಗಳನ್ನೆಲ್ಲ ತೆಗೆದಿಟ್ಟು ಅವುಗಳನ್ನು ಬಿಸ್ಕೆಟ್ನ ಒಂದು ಪ್ಲೇಟ್ಗೆ ಹಾಕಿಟ್ಕೋಬೇಕು. ನನ್ನ ಮಕ್ಕಳೆಲ್ಲ ಕ್ಯಾಮ್ರಾ ಎಲ್ಲ ಶೇಕ್ ಮಾಡ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತೀನಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೂ ಕೇಳ್ತಾನೆ ಇಲ್ಲ. ಈ ಥರ ಬಿಸ್ಕೆಟ್ನೆಲ್ಲ ಕ್ರೀಮ್ ತೆಗೆದಿಟ್ಕೊಂಡು ಅವುಗಳನ್ನೆಲ್ಲ ಪುಡಿ ಪುಡಿ ಮಾಡಬೇಕು. ಈ ಥರ ಎಲ್ಲ ತೊಗೊಂಡಿರೋ ಬಿಸ್ಕೆಟ್ಗಳನ್ನೆಲ್ಲ ಈ ಥರ ಪುಡಿ ಪುಡಿ ಮಾಡಿಡಬೇಕು. ಪುಡಿ ಮಾಡಿಟ್ಕೊಂಡಿರೋ ಬಿಸ್ಕೆಟ್ಸ್ಗಳನ್ನೆಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಎಲ್ಲ ಹಾಕಬೇಕು. ಹಾಕಿ ಅದಕ್ಕೆ ಒಂದು ಎಷ್ಟು ಬೇಕೋ ಅಷ್ಟು ನಾವು ಸಕ್ಕರೆನ ಹಾಕಬೇಕು. ಸಕ್ಕರೆನ ಹಾಕಿ ನಾವು ಅದಕ್ಕೆ ಯಾವುದೇ ರೀತಿ ನೀರು ಹಾಕ್ಲಿಲ್ದಂಗೆ ಡ್ರೈ ಆಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಯಾವುದೇ ರೀತಿ ನೀರನ್ನು ಹಾಕೊಳ್ಳೋಂಗಿಲ್ಲ. ಈ ಥರ ಪೌಡ್ರ್ ರೀತೀಲಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಈ ಪೌಡ್ರ್ ರೀತೀಲಿ ಗ್ರೈಂಡ್ ಮಾಡ್ಕೊಂಡಿರೋ ಬಿಸ್ಕೆಟ್ ಪೌಡ್ರನ್ನ ಒಂದು ಬೌಲಿಗೆ ತಕ್ಕೊಂಡು ಅದಕ್ಕೆ ನಾವು ಹೀಗೆ ಹಾಲು ಹಾಕ್ಕೊತ ಯಾವುದೇ ಗಂಟುಗಳಿಲ್ದಂಗೆ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊತ ಯಾವುದೇ ರೀತಿ ಗಂಟು ಆಗಬಾರ್ದು, ಆ ಥರ ಕಲಿಸ್ಬೇಕು. ಈ ಥರ ಸ್ಟ್ರಕ್ಚರ್ ಬರೋ ಹಾಗೆ ಅದನ್ನ ನಾವು ಕಲಿಸ್ಬೇಕು. ಯಾವುದೇ ರೀತಿ ಗಂಟುಗಳು ಇರಬಾರ್ದು. ಈ ಓರಿಯೋ ಬಿಸ್ಕೆಟ್ ಕೇಕಿಗೆ ನಾವು ಒಂದು ಸ್ಯಾಶೆಟ್ ಏನೋ ತೊಗೊಂಡು ಅದರಲ್ಲಿ ಕಾಲು ಭಾಗನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಅದನ್ನು ಹಾಕಿಂದ ಸ್ವಲ್ಪ ಹಾಲು ಬೇಕಂದರೆ ಹಾಕ್ಕೊಂಡು ಸ್ವಲ್ಪ ಅಷ್ಟೇ ಮಿಕ್ಸ್ ಮಾಡಿ ಕೈ ಬಿಡಬೇಕು. ಈ ಕೇಕ್ನ ಬೇಯಲಿಕ್ಕೆ ಇಡಬೇಕು. ಅದಕ್ಕೆ ನಾನು ಒಂದು ಡಬ್ಬಿ ತೊಗೊಂಡು ಅದಕ್ಕೆ ಬಟರ್ ಪೇಪರ್ನ ಹಾಕ್ತಾಯಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದ್ರೂ ಒಂದು ಪೇಪರ್ ತೊಗೊಂಡು ಅದಕ್ಕೆ ಎರಡು ಬದಿಲಿ ಎಣ್ಣೆ ಹಚ್ಚಿಬಿಟ್ರೆ ಅದು ಆಗುತ್ತೆ. ರೆಡಿ ಮಾಡಿಟ್ಟಿರೋ ಕೇಕ್ ಸ್ಮೂತಿನ ನಾವು ಈಗ ಡಬ್ಬಿಗೆ ಹಾಕಬೇಕು. ಈ ಕೇಕ್ ಬೇಯಿಸೋಕೆ ಯಾವುದೇ ಓವನ್ ಬೇಡ. ಇಲ್ಲಿ ನೋಡಿ, ನಾನು ರೊಟ್ಟೆ ಹಂಚಿಟ್ಟಿದ್ದೀನಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಅದ್ರ ಮೇಲೆ ಇದು ಕೇಕ್ ಸ್ಮೂತಿ ಹಾಕಿದ್ದೀವಲ್ಲ ಆ ಡಬ್ಬಿ ಇಟ್ಟು ಒಂದು ಮುಚ್ಚಳ ಮುಚ್ಚಿದ್ದೀನಿ ಅಷ್ಟೇ. ಈಗ ಇದನ್ನು 15ರಿಂದ 20 ನಿಮಿಷ ಬಿಟ್ಟು ನೋಡಬೇಕು, ಬೆಂದಿರುತ್ತಾ ಇಲ್ವೋ ಅಂತ ಚೆಕ್ ಮಾಡಬೇಕು. ಈಗ ನೋಡಿ, ಈ ಥರ ಬೇಯ್ತಾ ಇದೆ, ಅದಿನ್ನೂ ಬೆಂದಿರಲ್ಲ. ಇದರ ನೆಕ್ಸ್ಟ್ ನೋಡಿ, ಈಗ ಈ ಥರ ಒಂದು ಸ್ಪೂನ್ ಇಟ್ಟು ನೋಡಿದರೆ ಗೊತ್ತಾಗುತ್ತೆ, ಇದು ಈ ಥರ ಹತ್ಕೊಳ್ಳಿಲ್ಲ ಅಂದರೆ ಬೆಂದಿದೆ ಅಂತ. ಈಗ ಇದನ್ನು ಒಂದು ಪ್ಲೇಟ್ಗೆ ತಕ್ಕೋಬೇಕು ನಾವು. ಈ ಥರ ಪ್ಲೇಟಿಗೆ ತಕ್ಕೊಂಡು ಮೇಲಿರೋ ಬಟರ್ ಪೇಪರ್ನ ತೆಗಿಬೇಕು.
ನೋಡಿ, ಬಟರ್ ಪೇಪರ್ ತೆಗೆದ್ಮೇಲೆ ಕೇಕು ಈ ರೀತಿ ಕಾಣುತ್ತೆ. ಇದಕ್ಕೆ ನಾವು ಮೇಲೆ ಕ್ರೀಮ್ ಹಾಕಿ, ಆ ಓರಿಯೋ ಬಿಸ್ಕೆಟ್ಸಿನ ಕ್ರೀಮ್ಗಳಿರ್ತವಲ್ಲ ವೈಟ್ ವೈಟ್, ಆ ಕ್ರೀಮ್ ಹಾಕಿ ಡೆಕೋರೇಟ್ ಮಾಡಿದರೆ ಮುಗಿ, ಬಿಸ್ಕೆಟ್ ಕೇಕ್ ರೆಡಿ ಆಗುತ್ತೆ. ಮಕ್ಕಳಿಗೆ ಈ ಥರ ಕೇಕ್ನ ಮಾಡಿಕೊಡಿ, ಅವರು ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ thank you.